ಈ ಸ್ವತಂತ್ರ ಸಿಕ್ಕಾಗಿಂದ್ರ ಸ್ವತಂತ್ರ ಅಭ್ಯರ್ಥಿ ಅವರಿಗೆ ಇಷ್ಟು ಜನ ಕೂಡಿದ್ದೊಂದ ಮೊದಲನೇ ಇತಿಹಾಸ ಅಂತ ಹೇಳತ್ತಾರೆ. ಇದು ಸತ್ಯ ಮಾತು. ಯಾಕಪ್ಪ ಅಂತಂದ್ರ ಸ್ವತಂತ್ರ ಒಬ್ಬ ಅಭ್ಯರ್ಥಿಗೆ ಬಹುಶಃ ಈ ನಮ್ಮ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಾಗ ಮತ್ತು ಬೆಳಗಾವ ಕ್ಷೇತ್ರದಾಗ ಇಲ್ಲಿವರೆಗೆ ಇಟ್ಟು ಒಂದು ಸ್ವತಂತ್ರ ಅಭ್ಯರ್ಥಿಗೆ ಕೂಡಿದ ಇತಿಹಾಸನೇ ಇಲ್ಲ. ಇವತ್ತು ನಾವು ನೋಡ್ಬೇಕಾಗೈತಿ. ಯಾಕಪ್ಪ ಅಂತಂದ್ರ ಇಂಥ ನಮ್ದೊಂದು ಭಾಗ್ಯ ಇದೆ. ಯಾಕಂದ್ರೆ ಒಬ್ಬರ IAS ಅಧಿಕಾರಿ ಇದ್ದಾಗ ಕೂಡ ಅವ್ರಿಗೆಲ್ಲ ರೀತಿ ಅನುಕೂಲ ಇರ್ತೈತೆ. ಕೈಯಾಗ ಮೂರ್ನಾಲ್ಕು ಮಂದಿ ಅಧಿಕಾರಿಗಳ ಸೇವೆ ಮಾಡಕ ಅವ್ರಿಗೆಲ್ಲ ರೀತಿ ಅನುಕೂಲ ಇರ್ತೈತೆ. ಆದ್ರೂ ಈ ದೀನ ದಲಿತರ, ಬಡವರದ, ರೈತರದ ಎಲ್ಲರ ಕಷ್ಟ ನೋಡಲ್ಲ ಈ ನಡೀತಕ್ಕಂಥ ಶಂಭು ಕಲ್ಲೋಳಿಕರ್ ಸಾಹೇಬ್ರು ಇವತ್ತು ನಮ್ಮ ಚಿಕ್ಕೋಡಿ ಕ್ಷೇತ್ರಕ್ಕೆ ಬಂದಾರಂತ ನಮ್ಗೆ ಅನಿಸ್ತದೆ. ನಾನು ಸುಮಾರು ಅವ್ರು 2, 3, 4 ದಿವಸ ಅವ್ರ ಜೊತೆ ಪ್ರಚಾರಕ್ಕೆ ಹೋಗ್ತಾ ಇದ್ದೆ. ನಾನು ನಿನ್ನೆ ಅಥಣಿಗೆ ಹೋದ ಸಂದರ್ಭದಾಗ ನಾವು ಆ ಪಾದಯಾತ್ರೆ ಮುಖಾಂತರ ಅಲ್ಲೆಲ್ಲ ಸುತ್ತಮುತ್ತ ಅಲ್ಲಿ ಓಣಿ ಒಳಗೆ ಅಡ್ಡಾಡತ್ನಾಗ ಒಂದು ಸುಮಾರು ಒಂದು 50 ಜನಗಳ, ಹುಡುಗರ, ಯುವಕರನ್ನ ಕೇಳ್ರ, ಏನಪ್ಪಾ ನೀನ್ ಏನ್ ಸಾಲಿ ಕಲಿತಾ ಇದೀಯಾ, ಎಷ್ಟ್ ಸಾಲಿ ಕಲಿತಾ ಇದೀಯಾ, ನೀ ಚೆನ್ನಾಗಿ ಕಲಿಲೇಬೇಕು, ನಿಮ್ ತಾಯಿ ತಂದಿನ ಜೋಪಾನ ಮಾಡ್ಬೇಕು, ನಿನಗೆ ನಾವೆಲ್ಲಾ ರೀತಿ ಸಹಕಾರ ಕೊಡ್ತು, ನಾವು ಬೆಳೆಸ್ತು ಅನ್ನುವಂತ ಮಾತ ಇವತ್ತು ಇಲ್ಲಿವರೆಗೆ ಯಾವ ರಾಜಕಾರಣಿನೂ ಹೇಳಿಲ್ಲ. ಅಂತ ಒಬ್ಬರು ಪುಣ್ಯಾತ್ಮ ಇವತ್ತ ಶಂಭು ಕಲ್ಲೋಳಿಕರ್ ಸಾಹೇಬ್ರು ಇವತ್ತು ನಮಗ ಸಿಕ್ಕದ ಭಾಗ್ಯ ಐತಿ. ಯಾಕಪ್ಪ ಅಂತಂದ್ರೆ ನಾವೆಲ್ಲ ಬಹಳ ಇದನ್ನ ಗಂಭೀರವಾಗಿ ವಿಚಾರ ಮಾಡ್ಬೇಕಾಗೈತಿ. ಬಹಳಷ್ಟು ಇವತ್ತೇನ್ ರಾಜಕಾರಣ ಮಾಡತ್ತಾರೋ ಬಹಳಷ್ಟು ಎಲ್ಲಾರು ಇವರೆಲ್ಲ ತುಡುಗರದ ಒಂದು ಸಂಘ ಐತಿ ಇವ್ರದ. ದಯವಿಟ್ಟು ತಾವೆಲ್ಲ ತಪ್ಪ ಬಯಸ್ಬೇಡ್ರಿ. ಯಾಕಪ್ಪ ಅಂತಂದ್ರ ಇವ್ರೇನ್ ತಿಳ್ಕೊಂಡಾರ ಅಂತಂದ್ರ ನಮ್ಮನ್ನ, ಏ ನನ್ ಕಡೆ 100 ಕೋಟಿ ರೂಪಾಯಿ, 200 ಕೋಟಿ ರೂಪಾಯಿ ಇದ್ರ ಈ ಜನರ ಕೊಂಡು ತಗೋಬಹುದು, ಇವೇನ್ 1,000ಕ್ಕ 500ಕ್ಕ ಓಟ್ ಹಾಕ್ತಾವ ಅಂತೇಳಿ ಸಿಲ್ಲಿ ತಿಳ್ಕೊಂಡಾರ. ಯಾಕಪ್ಪ ಅಂತಂದ್ರ ನಾವು ಇವತ್ತು ತೀರ್ಮಾನ ಮಾಡ್ಬೇಕಾಗೈತೆ. 1,000 ರೂಪಾಯಿ ನಮ್ಮ ಬಾಳೆಗಾಗಿ ನಾವು ಪ್ರತಿನಿತ್ಯ ಖರ್ಚು ಮಾಡ್ತೀವಿ, ಮಾಡ್ತೀವ್ರಿ ಇದು? ನಾವ್ ಮಾಡ್ತೀವ್ರಿ. ಯಾಕಂದ್ರೆ ನಮ್ಮ ಬಾಳೆಕಾಯಿ ನಮ್ಮ ಮನ್ಯಾಗ ದವಾಖಾನಿನೋ ಮತ್ತೊಂದೇನೋ ಸಮಸ್ಯೆ ಊಟಕ್ಕಾಗೋ 1,000 ರೂಪಾಯಿ ಖರ್ಚು ಮಾಡ್ತೀವಿ. 5 ವರ್ಷದಾಗ 1,000 ರೂಪಾಯಿ ಒಂದು ಕೊಟ್ಟದಕ್ಕೆ ಓಟ್ ಹಾಕ್ರ ಅದ್ರ 300 ಸುಮಾರು 1500 ದಿವ್ಸಕ್ಕ ಲೆಕ್ಕ ಹಾಕಿರ 1 ರೂಪಾಯಿ ಅಷ್ಟೇ ಬೀಳುದಿಲ್ಲ. ದಿವಸ 1,000 ರೂಪಾಯಿ ಖರ್ಚು ಮಾಡಿ 1,000 ರೂಪಾಯಿಕ ಸ್ವಾಭಿಮಾನ ಕಳ್ಕೊತಕ್ಕಂಥದ್ದು ಆಗ್ಬಾರ್ದು. ನಾವು ಒಂದು ನೋಟ, ಒಂದು ಓಟ ಕೊಟ್ಟ ಇವತ್ತು ಬಿಜೆಪಿ ದೇಶದ ಪ್ರಧಾನಮಂತ್ರಿ ಕೂಡ 10 ವರ್ಷದಿಂದ ಸುಳ್ಳು ಹೇಳ್ರ, ಸ್ವಾಮಿನಾಥನ್ ವರದಿ ಜಾರಿಗೆ ತರ್ತೀವಿ, ನಿಮ್ಗೆ ಎಲ್ಲಾ ರೇಟ್ ಡಬಲ್ ಮಾಡ್ತೀವಿ ಅಂತ ಹೇಳ್ಬಿಟ್ರು. ನಾವೆಲ್ಲ ಓಡಿ ಓಟ್ ಹಾಕಿದ್ವು. 10 ವರ್ಷ ಆತು, 1 ರೂಪಾಯಿ ಕೂಡ ರೇಟ್ ರೈತರು ಹೆಚ್ಚಾಗ್ಲಿಲ್ಲ. ರೈತರು ದೇಶದಾಗ ಆತ್ಮಹತ್ಯೆ ಆಗತ್ತವು, ಬಡವರ ಆತ್ಮಹತ್ಯೆ ಆಗತೈತಿ.
ಈ ದೇಶದ ಪ್ರಧಾನಮಂತ್ರಿಗೆ ಚಿಂತಿಲ್ಲ. ಹಿಂದ 50 ವರ್ಷ ಅವ್ರ ರಾಜ್ಯ ಆಳಿ ಬೆಲೆ ಕೊಡಿಸ್ಲಿಲ್ಲ, ಇವ್ರು 10 ವರ್ಷ ಆಳಿ ಕೂಡ ರೈತರಿಗೆ ಬೆಲೆ ಕೊಡ್ಸಕ್ ಆಗ್ಲಿಲ್ಲ. ದಯವಿಟ್ಟು ತಮಗೆ ವಿನಂತಿ ಮಾಡ್ತೀವಿ, ನಾವ ಈ ಭಾಗದಾಗ ಜಾಸ್ತಿ ಕಬ್ಬು ಬೆಳಿತೀವಿ ರೈತರು. ನಾವು ಒಂದು ಟನ್ ಕಬ್ಬಿಗೆ 5500 ರೂಪಾಯಿ ರೇಟ್ ಕೊಡ್ಬೇಕಂತ ಹೋರಾಟ ಮಾಡತ್ತು. ಯಾಕಪ್ಪ ಅಂತಂದ್ರ ಸುಮಾರು 10 ವರ್ಷದಿಂದ ಇಷ್ಟ ರೇಟ್ ಐತೆ. 10 ವರ್ಷದಿಂದ ಪೆಟ್ರೋಲ, ಡೀಸೆಲ್, ಗೊಬ್ಬರ ಎಲ್ಲ ಏನಿತ್ತು, ಅರ್ಧ ರೇಟ್ ಇತ್ತು, ಬದುಕ್ತಿದ್ದು. ಎಲ್ಲಾ ರೇಟ್ ತಮ್ಮ ಡಬಲ್ ಆಗ್ಯಾವ. ಈಗ ಕೂಡ ಕಬ್ಬಿನ ಬೆಲೆ ಅಷ್ಟ ಐತಿ. ಅದಕ್ಕಾಗಿ 5500 ರೂಪಾಯಿ ಮಾಡ್ಬೇಕಾಗಿತ್ತು. ಈ ಬಿಜೆಪಿ ಅವ್ರು ಘೋಷಣೆ ಮಾಡ್ಬೇಕಲ್ಲ, ಏ 5500 ರೂಪಾಯಿ ನಾವು ಪ್ಯಾಕ್ಟರ್ ಕಬ್ಬಿನ ಬಿಲ್ ಕೊಡ್ತೀವಪ್ಪ, ನಮ್ಗೆ ಓಟ್ ಹಾಕ್ರಿ. ಮೆಕ್ಕೆಜೋಳಕ್ಕೆ 5000 ಕೊಡ್ತು, ರಾಗಿ ಕೊಡ್ತು, ಭತ್ತ ಕೊಡ್ತು, ಜೋಳ ಕೊಡ್ತು, ಕಡ್ಲಿ ಕೊಡ್ತು ಅಂತೇಳಿ ಹೇಳ್ಬೇಕಾಗಿತ್ತು. ಹೇಳ್ರಿ, ಏನು ಹೇಳಿಲ್ಲ. ಇವತ್ತ ಇದೇಗ ಬಾಂಡ ನೂರಾರು ಇವತ್ತೆಲ್ಲ ಕೂಡ ರೇಟ್ ಹೆಚ್ಚು ಮಾಡಿ ಇವತ್ತು 2000 ಈ ಗ್ಯಾರಂಟಿಗಳನ್ನ ನಾವ್ ಯಾರೂ ಕೇಳಿಲ್ಲ. ನಾವೆಲ್ಲ ಸ್ವಾಭಿಮಾನಿಗಳು, ಕಷ್ಟಪಟ್ಟು ದುಡಿತು, ಶ್ರಮ ಪಟ್ಟು, ಶ್ರಮ ಪಟ್ಟಿರ್ತಕ್ಕಂಥದಕ್ಕ ನಮಗೆ ಲಾಭ ಬೇಕಾಗೈತಿ. ನಮ್ಮ ಮಕ್ಕಳನ್ನ ಇವತ್ತು ಎಜುಕೇಶನ್ ಆಗ್ಬೇಕಾಗೈತಿ. ನಮ್ಮ ಮಕ್ಕಳು ಕೂಡ IAS, DC, SP ಒಳ್ಳೆ ಉನ್ನತ ಮಟ್ಟದಾಗ ಬೆಳಿಬೇಕಾಗೈತಿ. ಆದ್ರೂ ಕೂಡ ಬೆಳೀತಾ ಇಲ್ಲ. ಇವತ್ತ ಇವೇನು MLA, ಮಂತ್ರಿ, ಈಗ ಏನೇನ್ ಅದಾರ ರಾಜಕಾರಣಿಗಳು, ಇವ್ರ ಮಕ್ಕಳು ಯಾರು ಮಿಲಿಟರಿ ಹೋಗಿಲ್ಲ. ಹೋಗ್ಯಾರನ್ರಿ? ಹೋಗ್ಯಾರ್ರಿ? ಇವ್ರು ಯಾರು ಮಿಲಿಟರಿ ಹೋಗಿಲ್ಲ, ಇವ್ರು ಯಾರು ಪೊಲೀಸರು ಆಗಿಲ್ಲ. ದೇಶ ಕಾಯೋರ್ ನಾವ, ಅನ್ನ ಹಾಕವ್ರ ನಾವ, ದುಡ್ದ ಎಲ್ಲರೂ ಕೂಡಿ ನಾವ ನೀವು ಕೂಡಿ ಜಗತ್ತು ಬಗ್ಸವ್ರ ನಾವ. ಇವ್ರೆಲ್ಲರನ್ನೂ ಲೂಟಿ ಮಾಡಿ ಇದೊಂದು 10% ಮಂದಿ ನೆಮ್ಮದಿ ಜೀವನ ಮಾಡತ್ತದ. ಅವನ್ನೆಲ್ಲ ಲೂಟಿ. ಯುವಕರು, ಹಿರಿಯರು, ಎಲ್ಲರಿಗೂ, ರೈತರಿಗೆ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಮತ್ತು ಎಲ್ಲ ಪತ್ರಿಕೆ
ಮೇಲ್ವರ್ಗದವರು ನಮ್ಮವರ, ಕೆಳವರ್ಗದವರು ನಮ್ಮವರ. ನಾವು ಸರ್ವ ಜನರ, ಎಲ್ಲ ಸರ್ವ ಜನರ ಅಭ್ಯರ್ಥಿ ಶಂಭು ಕಲ್ಲೋಳ್ಕರ. ನಾವು ಆ ಜನ ಈ ಜನ ಪಕ್ಷ ಭೇದ ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ ಎಲ್ಲ ಜಾತಿ, ಧರ್ಮ, ಮತ, ಪಂಥ ನಾವೆಲ್ಲರೂ ಒಟ್ಟಿಗೆ ತಗೊಂಡು ಹೋಗತಕ್ಕಂಥ ಪಕ್ಷ ಅದು ಸ್ವತಂತ್ರ ಪಕ್ಷ. ಇದರ ಅಭ್ಯರ್ಥಿ ತಾವು ನೋಡ್ಬೋದು. ನಾವು ನಿಮ್ಗೆಲ್ಲರಿಗೂ ಇದು ಕೊಟ್ಟಿದ್ದೇವೆ, ಬ್ಯಾಲೆಟ್ ಪೇಪರ್ ಕೊಟ್ಟಿದ್ದೇವೆ. ಅದರ ಜೊತೆಗೆ ಒಂದು ಅವರ ವ್ಯಕ್ತಿ ಪರಿಚಯವನ್ನು ಕೊಟ್ಟಿದ್ದೇವೆ. ನಮ್ಮ ಕ್ಯಾಂಡಿಡೇಟ್ಗೆ ಇರ್ತಕ್ಕಂಥ ಅನುಭವ, ನಮ್ಮ ಕ್ಯಾಂಡಿಡೇಟ್ಗೆ ಇರ್ತಕ್ಕಂಥ ಸಾಮಾಜಿಕ ಕಳಕಳಿ, ನಮ್ಮ ಕ್ಯಾಂಡಿಡೇಟ್ ಮಾಡಿರ್ತಕ್ಕಂಥ ಕೆಲಸ ಕಾರ್ಯ ಇದು ಸ್ಪಷ್ಟವಾಗಿ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಇದು ತೆರೆದ ಪುಸ್ತಕ. ಮತ್ತು ನಮ್ಮ ಇದ್ರಲ್ಲಿರ್ತಕ್ಕಂಥ ಕ್ಯಾಂಡಿಡೇಟ್ ತಾವು ವಿಚಾರ ಮಾಡಬೇಕು. ಅವ್ರ ಉದ್ಯೋಗ ಏನ, ಅವ್ರ ಕ್ವಾಲಿಫಿಕೇಶನ್ ಏನ, ಅವ್ರ ರಾಜಕೀಯ ಹಿನ್ನೆಲೆ ಏನ, ಇವನ್ನೆಲ್ಲ ವಿಚಾರ ಮಾಡಿ ಮತದಾನ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಈ ದೇಶಕ್ಕೆ ಸ್ವತಂತ್ರ ಸಲುವಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು, ನಮ್ಮ ನಿಮ್ಮ ಸಲುವಾಗಿ ತನ್ನ ರಕ್ತವನ್ನ ಸುಟ್ಟ, ತನ್ನ ರಕ್ತವನ್ನ ಸುಟ್ಟ ಇವತ್ತಿನ ದಿವಸ ಅವರ ತಮ್ಮ ವಿದ್ಯಾಭ್ಯಾಸವನ್ನು ಮಾಡಿ ನಮ್ಮ ನಿಮ್ಮೆಲ್ಲರಿಗೆ ಜ್ಞಾನ ಕೊಡುವಂತ ಕೆಲಸ ಮಾಡಿರ್ತಕ್ಕಂಥವ್ರು. ಅಂತ ಮಹಾನ್ ವ್ಯಕ್ತಿ, ಅಂತವರ ಒಂದು ರಕ್ತದ ಕುಡಿ ನಮ್ಮ ಮುಂದೆ ಬರ್ತಾ ಇದೆ. ಅವ್ರು ಬರ್ತಾ ಇದಾರ. ಅವ್ರು ನಾವು ನೋಡೋದು ಪುಣ್ಯದ ಕೆಲಸ. ಇವತ್ತಿನ ದಿವಸ ನಮಗ ನಿಮಗ ನ್ಯಾಯ ಕೊಟ್ಟಿರ್ತಕ್ಕಂಥವ್ರು, ಈ ಭೂಮಿ ಕೊಟ್ಟಿರ್ತಕ್ಕಂಥವ್ರು, ಈ ನಾವು ಈ ಜೀವನ ನಡೆಸ್ತಕ್ಕಂಥ ನೀತಿ, ನಿಯಮ, ಕಾಯ್ದೆ, ಕಾನೂನ ಇವುಗಳನ್ನೆಲ್ಲ ಕೊಟ್ಟಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಒಂದು ವರ್ಗಕ್ಕೆ ಕೊಟ್ಟಿಲ್ಲ, ಎಲ್ಲಾ ಜಾತಿ ಧರ್ಮದ ಜನತೆಗೆ ಸಂರಕ್ಷಣೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಅಂತವರ ಒಂದು ರಕ್ತದ ಕುಡಿ ಇಲ್ಲಿ ಬರ್ತಾ ಇದೆ. ತಾವೆಲ್ಲರೂ ಗೌರವದಿಂದ ಅವರ ಸ್ವಾಗತ ಮಾಡ್ಕೊಳ್ಬೇಕು. ಸುಮ್ಮನೆ ಈ ಕಾರ್ಯಕ್ರಮದಲ್ಲಿ ಎದ್ದು ಹೋಗೋದು.